ಹಸುಗಳಲ್ಲಿ kecchala bavu ಉಂಟಾಗಿದ್ಯಾ? ಹಾಗಾದ್ರೆ ಅದಕ್ಕೆ ಸುಲಭವಾದಂತ ಮನೆ ಮದ್ದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಇದು ನಾನ್ ಹೇಳ್ತಿರೋದು ಒಂದು ದಿನಕ್ಕೆ ಬೇಕಾಗಿರುವಂತ ಪ್ರಮಾಣ. ಇದಕ್ಕೆ ಮುಖ್ಯವಾಗಿ ಲೋಳೆ ರಸ ಅಂದ್ರೆ ಅಲೋವೆರಾ 250 ಗ್ರಾಂ, ಅರಿಶಿನ ಪುಡಿ 50 ಗ್ರಾಂ, ಸುಣ್ಣ 15 ಗ್ರಾಂ, ನಿಂಬೆ ಹಣ್ಣು 6 ಬೇಕಾಗತ್ತೆ. ಇದನ್ನ ಹೇಗ್ ರೆಡಿ ಮಾಡಬೇಕು ಅಂತಂದ್ರೆ ಫಸ್ಟ್ ಅಲೋವೆರಾದ ಎಲ್ಲ ಮುಳ್ಳನ್ನ ನೀವು ಕಂಪ್ಲೀಟ್ ಆಗಿ ತೆಗಿಬೇಕು. ನಂತರ ಎಲೆಯನ್ನ ಸಣ್ಣ ಸಣ್ಣ ತುಂಡುಗಳಾಗಿ ಮಾಡ್ಕೊಳ್ಬೇಕಾಗತ್ತೆ. ನಂತರ ಈ ಎಲೆಯ ಜೊತೆ ಅರಶಿನ ಸುಣ್ಣವನ್ನ ಮಿಶ್ರಣ ಮಾಡಿ ಪೇಸ್ಟ್ ರೀತಿ ಅರ್ದ್ಕೊಳ್ಬೇಕಾಗತ್ತೆ. ಇದನ್ನ ಹಸುಗಳಿಗೆ ಲೇಪನ ಮಾಡೋ ಮೊದಲು ನೀವು ಏನ್ ಮಾಡ್ಬೇಕು ಅಂತಂದ್ರೆ ಹಸುಗಳ ಕೆಚ್ಚಲನ್ನ ತೊಳೆದು ಕಂಪ್ಲೀಟ್ ಆಗಿ ಶುಚಿ ಮಾಡ್ಬೇಕಾಗತ್ತೆ. ಅದನ್ನ ಒಣಗೋದಕ್ಕೆ ಬಿಡಬೇಕು. ನಂತರ ಎಲ್ಲಾ ಕೆಚ್ಚಲಿನಿಂದ ಪೂರ್ತಿಯಾಗಿ ಹಾಲನ್ನ ಕರಿಬೇಕಾಗತ್ತೆ. ಒಂದು ಹಿಡಿ ಪೇಸ್ಟ್ ನ ತೆಗೆದುಕೊಂಡು ಅದಕ್ಕೆ 200 ಮಿಲಿ ಲೀಟರ್ ನೀರನ್ನ ಹಾಕಿ ದಿನದಲ್ಲಿ 8ರಿಂದ 10 ಬಾರಿ ಹಸುಗಳ ಕೆಚ್ಚಲಿಗೆ ಪೂರ್ತಿಯಾಗಿ ಲೇಪಿಸ್ಬೇಕು. ಹೀಗೆ ನೀವು 5 ದಿನ ತಪ್ಪದೇ ಮಾಡ್ಬೇಕಾಗತ್ತೆ. ಜೊತೆಗೆ ಹಸುಗಳಿಗೆ ನಿಂಬೆ ಹಣ್ಣನ್ನ ಪ್ರತಿದಿನ 3 ಬಾರಿ 3 ದಿನ ಕೊಡಬೇಕಾಗತ್ತೆ. ದಿನದ ಕೊನೆ ಬಾರಿ ನೀವು ನೀರಿನ ಬದಲು ತೆಂಗಿನ ಎಣ್ಣೆಯನ್ನ ಪೇಸ್ಟ್ ಆಗಿ ಮಿಕ್ಸ್ ಮಾಡಿ ಹಚ್ಚಬೇಕಾಗತ್ತೆ. ಇದನ್ನ ನೀವು ಮಿಸ್ ಮಾಡದೆ ಟ್ರೈ ಮಾಡಿ, ಜೊತೆಗೆ ರಿಸಲ್ಟ್ ಅನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೇ ತಿಳಿಸಿ.
ಇವರು ಧನೇಂದ್ರ ಮತ್ತು ಪವಿತ್ರ. ಕೇವಲ 25 HF ಹಸು ಸಾಕಿ ವರ್ಷಕ್ಕೆ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಇವರಿಂದ ಹೈನುಗಾರಿಕೆ ಕಲಿಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.